ಬಂಧುಗಳಿಗೆ ಇವತ್ತು ಗುರುವಿನ ವಾರದ ಶುಭಾಶಯವನ್ನು ಕೋರುತ್ತಾ, ಈ ಗುರುವಿನ ವಾರ ಆಚರಣೆಯನ್ನು ಭಾಳ ಹಿಂದಿನಿಂದಲೂ ನಮ್ಮ ಹಿಂದಿನ ಸಮಾಜ ಹಿರಿಯರು ಒಂದು ಹಬ್ಬದ ಥರ ಇದನ್ನು ಈ ಕಾರ್ಯಕ್ರಮವನ್ನು ನೆರವೇರಿಸ್ಕೊಂತ ಬರ್ತಾ ಇದ್ರು. ಹಬ್ಬದ ಥರ ಆಚರಣೆ ಮಾಡ್ತಿದ್ದು. ನಾವೆಲ್ಲ ಸಣ್ಣವರಿದ್ದಾಗ ನೋಡ್ತಿದ್ದು. ಇಲ್ಲಿ ದೇವಿ ಅಭಿಷೇಕ ಪೂಜಾ ಕಾರ್ಯಕ್ರಮ ಆದ ನಂತರ ನಾವೆಲ್ಲರೂ ಅವರು ಬುತ್ತಿ ಕತ್ಕೊಂಡು ಕೆಲಸ ಅಲ್ಲಿಕೆರೆಗೆ ಅಂತೆಲ್ಲ ಹೋಗ್ತಿದ್ದು. ಭಾಳ ಒಂದು ಸಂತೋಷದಾಯಕವಾಗಿ ಈ ಆಚರಣೆಯನ್ನು ನಾವು ಮಾಡ್ತಿದ್ದು. ಅದಾದ ನಂತರ ಸಂಜೆ 5-6 ಗಂಟೆಗೆ ಬಂದ ಕೇಸೆ ಮತ್ತೊಮ್ಮೆ ದೇವಿ ಮಹಾಮಂಗಳಾರತಿ ಮಾಡಿ ದೀಪೋತ್ಸವ ಕಾರ್ಯಕ್ರಮ ಮಾಡಿ ಅವತ್ತಿನ ಕಾರ್ಯಕ್ರಮವನ್ನು ನಾವು ಮುಕ್ತಾಯ ಮಾಡ್ತಿದ್ವು. ಆದರೆ ಇವತ್ತು ಇಂಥ ಎಲ್ಲ ಕಾರ್ಯಕ್ರಮಗಳನ್ನು ನಶಿಸಿ ಹೊಂಟಿದಾವೆ. ಈಗ ನೋಡ್ರಿ, ಈಗ ಗುರುವಿನವ್ರು ಬಂತಪ್ಪ ಅಂದ್ರೆ ನಾವೊಂದು ಮನೆ ಮನೆಗೆ ಒಂದು ಇದನ್ನು ಕಳಿಸ್ತಿದ್ವು, ಏನೋ ಒಂದು ಹ್ಯಾಂಡ್ಬಿಲ್ ಕಳಿಸ್ತಿದ್ವು. ಇವತ್ತು ಅದು ಸಹ ನಿಂತು ಹೋಗೈತಿ. ಅಂದ್ರೆ ನಾವು ಎಷ್ಟನ್ನು ನಮ್ಮ ಸಮಾಜನ ಇದ್ರ ಹಿಂದಿನಿಂದ ನಡೆದಂಥ ಬಂದಂಥ ಆಚಾರ ವಿಚಾರಗಳನ್ನು ನಾವು ಎಷ್ಟು ಕೆಳಮಟ್ಟಕ್ಕೆ ತರತ್ತೇವೆ ಅನ್ನೋದು ನಾವು ಭಾಳ ವಿಷಾದ ಅನಿಸ್ತೈತೆ. ಈ ಯಾರಿಗೂ ಗೊತ್ತಿಲ್ಲ ಎಲ್ಲಿ ಹೊಂಟಿಪ್ಪ ಅಂತ ಗುಡಿಗೆ ಹೊಂಟ. ಯಾಕಂದ್ರೆ ಇವತ್ತು ಗುರುವಿನ ಅಪ್ಪ ಅಂತೇಳಿ ಓಣಿ ಒಳಗೆ ಹೇಳ್ಕೊಂತ ಬರುವಂಥ ಪರಿಸ್ಥಿತಿ ನಿರ್ಮಾಣ ಆಯ್ತು. ಯಾಕೆ ಈ ರೀತಿ ಆಗತ್ತಪ್ಪ ಅಂತಂದ್ರೆ ನಮ್ಮ ಗುರುಗಳ ಬಗ್ಗೆ, ನಮ್ಮ ಸಮಾಜ ಬಗ್ಗೆ ನಮ್ಗೆ ಜ್ಞಾನ ಇಲ್ಲ ಆಗೈತಿ. ನಾವು ಅಂಗೈ ಒಳಗೆ ಬೆನ್ನಿ ಇಟ್ಕೊಂಡು ತುಪ್ಪಕ್ಕೆ ಹುಡುಕಾಡತ್ತೇವೆ ಇವತ್ತು. ನಮ್ಮ ಸಮಾಜದ ಹಿರಿಯರು ಈ ದಕ್ಷಿಣ ಭಾರತದ ದೇವಾಂಗ ಸಮಾಜದ ಸಂಶೋಧಕರು ಅಂತ ಬುಚಡಿ ಮಾಮ ಅವರು ಇದ್ದಾರೆ. ಮಾರ್ಗದರ್ಶನ ಇದೆ ನಮ್ಮಲ್ಲಿ. ಬೇರೆ ಬೇರೆ ಸಮಾಜದವ್ರು ಎಷ್ಟೋ ಚೆನ್ನಾಗಿ ಆಚರಿಸ್ತಾರೆ, ಯಾಕಂದ್ರೆ ಅವ್ರಿಗೆ ಅದ್ರ ಬಗ್ಗೆ ಜ್ಞಾನವೂ ಇಲ್ಲ, ಅಂಥವ್ರು ಆಚರಣೆ ಮಾಡ್ತಾರೆ. ನಮ್ಮಲ್ಲಿ ಕೈಯಾಗ ಇದನ್ನ ಹಿಡ್ಕೊಂಡು ಕೇಸೆ ಬೆನ್ನಿ ಹಿಡ್ಕೊಂಡು ನಾವು ತುಪ್ಪ ಕಳೆದಾಡುವಂಥ ಪರಿಸ್ಥಿತಿ ಆಗೈತಿ. ಅದಕ್ಕೆ ನಾನು ಶಂಕರ ಮಾಮ ಬುಚಡಿಯವರಲ್ಲಿ ಒಂದು ವಿನಂತಿ ಮಾಡ್ತೇನೆ, ಈ ದೇವಾಂಗ ಗುರುಗಳ ಬಗ್ಗೆ, ಈ ಗುರುವಿನ ಬಗ್ಗೆ, ಈ ಗುರುವಿನ ವಾರ ಯಾಕೆ ಆಚರಣೆ ಮಾಡ್ತಾರೋ, ಇದ್ರ ಶ್ರೇಯಸ್ಸು ಏನು ಅನ್ನೋದ್ರ ಬಗ್ಗೆ ಅವರು ದಿಟ್ಟ ಸವಿಸ್ತಾರವಾಗಿ ನಮ್ಮ ಜನಕ್ಕೆ ತಿಳಿಸ್ಲಿ ಅಂತೇಳಿ ಅವ್ರನ್ನ ನಾನು ವಿನಂತಿ ಮಾಡ್ತೀನಿ.
ಯಾವತ್ತು ಸಮಾಜ ಬಂಧುಗಳೇ, ಇವತ್ತಿನ ದಿವಸ ಮಾರ್ಗಶಿರ ಶುದ್ಧ ಪಂಚಮಿ ಗುರುವಿನ ವಾರ ಅಂತ ಹೇಳಿ ನಾವು ಅನೇಕ ಶತಮಾನದಿಂದ ಆಚರಿಸ್ತಾ ಬಂದಿದ್ದೀವಿ. ಮೊದಲೆಲ್ಲ ನಾವು ಮಗ್ಗಗಳನ್ನು ಬಂದಿಟ್ಟು ವಾರ ಬಿಡ್ತಿದ್ವಿ, ಗುರುವಿನ ವಾರ ಅಂತ ಬಿಡ್ತಿದ್ವಿ. ಗುರುವಿನ ವಾರ ಅಂತ ಅಂತಿದ್ದೀವಿ ಅಷ್ಟೇ, ಅದರ ಗುರುವಿನ ಬಗ್ಗೆ ಯಾರಿಗೂ ಅದರ ಬಗ್ಗೆ ಕಲ್ಪನೆ ಇರಲಿಲ್ಲ. ಸುಮಾರು 15-20 ವರ್ಷಗಳ ಹಿಂದೆ ನಾವು ಸಂಶೋಧನೆ ಮಾಡಿ ಅದನ್ನು ಕಾರ್ಯರೂಪಕ್ಕೆ ನಾವು ಯಾವ ಗುರುವಿನ ಪೂಜೆ ಮಾಡ್ತೀವಿ, ಯಾವ ವಾರ ಬಿಡ್ತೀವಿ ಅನ್ನೋದನ್ನು ಈ ಮುದ್ದುಸಂಗ ಮಹಾಮುನಿಗಳನ್ನ ನಾವು ಗಂಗಾವತಿ ಗವಿಮಠದಲ್ಲಿ ಏನು ಒಂದು ಅವರು ಪ್ರತ್ಯಕ್ಷ ಆಗಿದ್ದರು, ಅದರದ ಚರಿತ್ರೆಯನ್ನು ತಿಳ್ಕೊಂಡು ಪುಸ್ತಕದೆಲ್ಲ ಪ್ರಿಂಟ್ ಮಾಡಿದ್ವಿ ನಾವು. ಇದು ಬಹಳ ಅನೇಕ ಶತಮಾನಗಳ ಹಿಂದಿದ್ದು. ಕ್ರಿಸ್ತಶಕ 1371ರಲ್ಲಿ ಮುದ್ದುಸಂಗ ಮಹಾಮುನಿಗಳು ನಮಗೆ ಪ್ರತ್ಯಕ್ಷ ಆದರು. ಯಾಕೆ ಪ್ರತ್ಯಕ್ಷ ಆದರು ಅಂತಂದ್ರೆ, 14ನೇ ಶತಮಾನದ ಮಧ್ಯಕಾಲದಲ್ಲಿ ಈ ನಮ್ಮ ದೇವಾಂಗ ಸಮಾಜದವ್ರಿಗೆ ಗುರುಗಳಿಲ್ಲ, ಮಠ ಇಲ್ಲ, ಇವ್ರಿಗೆ ಯಾರಿಗೂ ಸತ್ಪುರುಷರಿಲ್ಲ, ಏನಿಲ್ಲ. ಈ ಜನಾಂಗೆಲ್ಲ ನಮ್ಮ ಸಮಾಜಕ್ಕೆ ಮತಾಂತರ ಆಗ್ಬೇಕಂತೇಳಿ ಜನ ದೇವಾಂಗ ಸಮಾಜದವ್ರನ್ನ ಈ ಲಿಂಗಾಯತ ಧರ್ಮದವರು ಈ ಬಸವಣ್ಣನ ಕಾಲದ ಏನೋ ಒಂದು ಪರಂಪರೆ ಬಂದಿತ್ತು, ಅವರ ಮತಾಂತರ ಮಾಡ್ಲಿಕ್ಕೆ ಶುರು ಮಾಡಿದರು. ಆಗ ಫಣಿಗೌಡರು ವಿರೋಧ ಮಾಡಿದರು. ಗಂಗಾವತಿ ಫಣಿಗೌಡರು ವಿರೋಧ ಮಾಡಿ, ಈಗೆಲ್ಲ 14ನೇ ಶತಮಾನದೊಳಗೆ, ಅಂದ್ರೆ ಸುಮಾರು 600 ವರ್ಷದ ಹಿಂದಿನ ಸ್ಟೋರಿ ಹೇಳ್ತಾ ಇದ್ದೇನೆ. ಮಾಡಿದಾಗ ಅದನ್ನ ಪುನಃ ನಮ್ಮ ಸಮಾಜದವರು ನಾವು ಮತಾಂತರ ಆಗುವುದಿಲ್ಲ ಅಂತೇಳಿ ನ್ಯಾಯ ಬಿತ್ತದು. ಅವಾಗ ಆನೆಗುಂದಿ ಅರಸರು, ವಿಜಯನಗರ ಸಾಮ್ರಾಜ್ಯದ ಅವಾಗೆಲ್ಲ ಆನೆಗುಂದಿ ವೀರ ಪ್ರತಾಪರಾಯ ರಾಜ ಇದ್ದ. ಆ ರಾಜನ ಮುಂದೆ ಈ ಒಂದು ಸಮಸ್ಯೆ ಹೋಯಿತು. ಆಮೇಲೆ ದೇವಾಂಗದವ್ರನ್ನು ಮತ್ತು ಇತರ ಸಮಾಜದವ್ರನ್ನ, ಗುರುಗಳಿಲ್ಲ ಇವು ಈ ಸಮಾಜಕ್ಕೆ, ಇವರಿಗೆ ಏನೋ ಧಾರ್ಮಿಕ ಹಿನ್ನೆಲೆ ಇಲ್ಲ, ಇವ್ರನ್ನ ನಾವೇನಾದರೂ ಮಾಡಿ ತಮ್ಮ ಇದಕ್ಕೆ ತಗೋಬೇಕಂತ, ತೆಕ್ಕೆಗೆ ತಗೋಬೇಕಂತ ಪ್ರಯತ್ನ ಮಾಡಿದರು. ಆಗ ಫಣಿಗೌಡರು ವಿರೋಧ ಮಾಡಿದ ನಂತರ ಅವಾಗ ಎರಡೂ ಪಕ್ಷದವರನ್ನ ವಿಜಯನಗರ ಸಾಮ್ರಾಜ್ಯದ ಅರಸನಾಗಿರ್ತಕ್ಕಂಥ ವೀರ ಪ್ರತಾಪರಾಯ ಅವ್ರನ್ನ ಕರೆದ್ರು ನ್ಯಾಯ ಬಗೆಹರಿಸ್ಬೇಕಂತೇಳಿ. ಅವಾಗ ನಿಮ್ಮಲ್ಲಿ ಗುರುಗಳಿದ್ದಾರೆ ಅಂತ ಕೇಳಿದರು ಅವರು. ಅವಾಗ ಫಣಿಗೌಡರು ಇದ್ದಾರೆ ಅಂತ ಹೇಳಿದ್ರು. ಹಂಗಾದ್ರೆ ಅವ್ರು ಎಲ್ಲಿದ್ದಾರೆ, ಹೆಂಗಿದ್ದಾರೆ ತೋರಿಸ್ರಿ ಅಂತಂದಾಗ ಇವ್ರ ಕಡೆ ಅವಾಗ ಏನೂ ಹೊಳಿಲಿಲ್ಲ. ನಮಗೊಂದು 3 ದಿನ ಕಾಲಾವಕಾಶ ಕೊಟ್ರೆ ನಾನು ನಮ್ಮ ಗುರುಗಳನ್ನ ನಿಮ್ಮ ಮುಂದೆ ತಂದು ನಿಂದ್ರಿಸ್ತೇವೆ ಅಂತೇಳಿ ಫಣಿಗೌಡರು ಹೇಳಿ ಬಂದರು. ಅವಾಗ ಅವ್ರು ಚಿಂತಾಕ್ರಾಂತರಾಗಿ ಏನು ಮಾಡಬೇಕು ಅಂತ ತಿಳಿಲಿಲ್ಲ. ದೇವಾಂಗ ಋಷಿ ಅದಾನಂತ ಗೊತ್ತೈತಿ, ಎಲ್ಲ ಮಾಡ್ತೇವೆ, ಆದ್ರೆ ನಮಗೆ ಈಗ ಸದ್ಯಕ್ಕೆ ಯಾರು ಇಲ್ಲಿಲ್ವಲ್ಲ, ಏನು ಮಾಡಬೇಕು ಅಂದಾಗ ಅವ್ರ ಕನಸಿನೊಳಗ ಮುದ್ದುಸಂಗ ಮಹಾಮುನಿಗಳು ಅವ್ರ ಕನಸಿನೊಳಗೆ ಬಂದು ಹೇಳಿದ್ರು, ಇಲ್ಲ ನಾನಿದ್ದೇನೆ ಗಂಗಾವತಿ ಮಳೆ ಮಲ್ಲಪ್ಪನ ಗುಡ್ಡದ ಗವಿಯೊಳಗೆ ನಾನು ಧ್ಯಾನದೊಳಗಿದ್ದೇನೆ, ನಾನು ನಿಮಗೆ ಏನೇ ಇದ್ದರೂ ನಿಮ್ಮ ಸಮಸ್ಯೆ ಬಗೆಹರಿಸ್ತೇನೆ ಅಂತೇಳಿ. ಅವಾಗ ಅವ್ರು ಕನಸಿನೊಳಗೆ ಹೇಳಿದ ತಕ್ಷಣ ಅವರು ಗಂಗಾವತಿಯಿಂದ ಮಳೆ ಮಲ್ಲಪ್ಪನ ಗುಡ್ಡದ ಗವಿಯೊಳಗೆ ಬಂದು ನೋಡಿದಾಗ ಅವಾಗ ಈ ಗುರುಗಳು ಧ್ಯಾನದಾಗ ಕೂತಿದ್ದರು, ಅದು ಮುದ್ದುಸಂಗ ಮಹಾಮುನಿಗಳು. ಅವಾಗ ಅವ್ರು ಪ್ರತ್ಯಕ್ಷ ಆಗಿ ನಾನು ರಾಜಾಶ್ರಯಕ್ಕೆ ಬಂದು ನಾನು ಹೇಳ್ತೇನೆ ಅಂತ ಹೇಳಿದರು. ಅವಾಗ ವೀರ ಪ್ರತಾಪರಾಯ ಏನು ಈ ಉಭಯತರನ್ನು ಕರೆದಿದ್ರಲ್ಲ, ಅದಾದ ಮೂರನೇ ದಿನಕ್ಕೆ ಅವ್ರನ್ನೆಲ್ಲರನ್ನು ರಾಜಾಶ್ರಯಕ್ಕೆ ಕರೆದು ಆಮೇಲೆ ನಿಮ್ಮ ಗುರುಗಳದು ತನಕ ಪ್ರಸ್ತಾವನೆ ಮಾಡಂತ ಹೇಳಿದರು. ಅವಾಗ ಗುರುಗಳು ಹೋಗಿ ನಾನು ಈ ಸಮಾಜದ ಗುರುಗಳು ಅಂತ ಹೇಳಿದರು. ಅವರು ಹೇಳಿದಾಗ ನಿಮ್ಮಲ್ಲಿ ಅಂತ ಒಂದು ದೈವಿ ಶಕ್ತಿ ಮತ್ತು ಒಂದು ಸಾಧನಾ ಶಕ್ತಿ ಇದ್ರೆ ನಾವು ಪರೀಕ್ಷೆ ಮಾಡಬೇಕಾಗ್ತದೆ, ನಿಮ್ಮಲ್ಲಿ ಗುರುತ್ವ ಐತೋ ಇಲ್ಲೋ ಅನ್ನೋ ಹಂಗ, ಆ ಒಂದು ದೈವಿ ಶಕ್ತಿ ಐತೋ ಇಲ್ಲೋ ಅನ್ನೋದು ನೋಡ್ಬೇಕಂತ ಹೇಳ್ಕೊಂಡು ಹೇಳಿದಾಗ ಅವರು ವೀರ ಪ್ರತಾಪರಾಯ ಏನು ಮಾಡಿದ, ಒಂದು ಗೊಡ್ಡ ಆಕಳ, ಮುದಿ ವಯಸ್ಸಿಂದು ಒಂದು ಬರಡು ಆಕಳ ತಂದು ನಿಲ್ಲಿಸಿ ಇದನ್ನ ಹಾಲು ಹಿಂಡು ಅಂತ ಹೇಳಿದರು.
ಅವಾಗ ಮುದ್ದುಸಂಗ ಮಹಾಮುನಿಗಳು ಅದನ್ನು ಹಾಲ ಹಿಂಡಿ ತೋರಿಸಿದರು. ಅದು ಸಾಯಕ್ಕೆ ಬಂದಂಥ ಒಂದು ಆಕಳ, ಮುದಿ ಆಕಳ. ಅವಾಗ ಇವರಲ್ಲಿ ದೈವ ಶಕ್ತಿ ಐತಿ ಮತ್ತು ಇವರಲ್ಲಿ ದೈವತ್ವ ಪ್ರಾಪ್ತ ಐತಿ ಅಂತ ತಿಳ್ಕೊಂಡು ಅವಾಗ ಅವ್ರು ಏನು ಮಾಡಿದರು, ಈ ಪೂರ್ವಾರ್ಜಿತ ದೈವ ಶಕ್ತಿಯಿಂದ ಬಂದಂಥ ಹೇಮಕೂಟ ಹಂಪಿ ಏನು ಅವರು ಆನೆಗುಂದಿ ಅರಸರ ಸ್ವಾಧೀನ ಬಂದಿತ್ತು, ಪುನಃ ಅವರಿಗೆ ಕೊಟ್ಟಕ್ಕೆ ನೀವು ನಿಮ್ಮ ಸಮಾಜದ ತಗೊಂಡು ನಿಮ್ಮ ಗುರುಗಳಿದ್ದಾರೆ ಅಂತ ಹೇಳಿ ಅವ್ರಿಗೆ ಒಪ್ಪಿಸಿದ್ರು. ಅನಂತರ ಅವರು ಆ ಪೀಠಕ್ಕೆ ಅಧಿಪತಿಯಾಗಿ ಮುದ್ದುಸಂಗ ಮಹಾಮುನಿಗಳು ಇವತ್ತಿನ ತನಕ ಆ ಪೀಠ ಇವತ್ತು ಜೀವಂತದ. ಒಂದು ಏನಾಯಿತು, ಮುದ್ದುಸಂಗ ಮಹಾಮುನಿಗಳು ಪುನಃ ಮತ್ತೆ ಈ ಪಣಿಗೌಡರ ಮಗ ಒಬ್ಬನ ಬಾಲಕನ ತಗೊಂಡು ಅವರಿಗೆ ಎರಡನೇ ಮುದ್ದುಸಂಗ ಮಹಾಮುನಿ ಅಂತ ನಾಮಕರಣ ಮಾಡಿ ಅವನಿಗೆ ಜವಾಬ್ದಾರಿ ಒಪ್ಪಿಸಿ ಮತ್ತೆ ತಾವು ಆ ಗವಿಯೊಳಗೆ ಹೋಗಿ ಐಕ್ಯ ಆದರು. ಆ ಪ್ರಕಟ ದಿನಾನ ಇವತ್ತು ಮಾರ್ಗಶಿರ ಶುದ್ಧ ಪಂಚಮಿ. ಮುಂದೆ ಈ 14ನೇ ಶತಮಾನದಾಗ ಏನು ಒಂದು ಸ್ವಾಧೀನಕ್ಕೆ ಬಂದು ಸಮಾಜಕ್ಕೆ ಒಬ್ಬ ಗುರುಗಳು ಪ್ರಾಪ್ತ ಆದರು. ಮುಂದೆ ಆದಿಲ್ ಶಾಹಿ ಮತ್ತು ಬಹುಮನಿ ಸುಲ್ತಾನರು 17ನೇ ಶತಮಾನದೊಳಗೆ ದಾಳಿ ಮಾಡಿ ಇಡೀ ವಿಜಯನಗರ ಸಾಮ್ರಾಜ್ಯ ಎಲ್ಲನೂ ಹಾಳು ಮಾಡಿದರು. ಹಾಳು ಹಂಪಿಯಾಗಿ ಹೋಯ್ತೆಲ್ಲ. ಅವಾಗ ಮತ್ತೆ ಮಠದ ಅಸ್ತಿತ್ವ ಹೋಯ್ತು. ಮಠದ ಅಸ್ತಿತ್ವ ಹೋದ ಬಳಿಕ ಮುಂದೆ ಏನು ಮಾಡಬೇಕು, ಪೀಠಕ್ಕೆ ಯಾರೂ ಇಲ್ಲ. ಅದು 400 ವರ್ಷ ಪೀಠ, ಹಂಪಿ ಪೀಠ, ಜಗದ್ಗುರು ಪೀಠ ಶೂನ್ಯ ಆಯ್ತು. ಆದ್ರೆ ಒಂದು ಮಾತು, ಮುದ್ದುಸಂಗ ಮಹಾಮುನಿಗಳು ಪುನಃ ಐಕ್ಯ ಆಗೋ ಮುಂದೆ ಒಂದು ಮಾತು ಹೇಳಿ ಹೋಗಿದ್ರು ಅವರು. ನಾ ಇಲ್ಲೊಂದು ಅರಳಿ ಮರ ಮಾಡಿ ನೆಡ್ತೀನಿ, ಇದ್ರ ಎಲೆ ಗುಂಡಾಗಿರ್ತದೆ, ಕುಡಿ ಇರೋದಿಲ್ಲ. ಇದು ಪುನಃ ಯಾವಾಗ ಕುಡಿಯಾಗಿ ಬರ್ತದೆ ಆಗ ಪುನಃ ನಾನು ಮತ್ತೆ ಬಂದ ಪ್ರಾಪ್ತ ಆಗ್ತೇನೆ ಅಂತ ಹೇಳಿ ಮುದ್ದುಸಂಗ ಮಹಾಮುನಿಗಳು ಹೇಳಿ ಐಕ್ಯ ಆಗ್ತಾರೆ. ಅವತ್ತಿನಿಂದಲೂ 14ನೇ ಶತಮಾನದ 18 20ನೇ ಶತಮಾನದವರೆಗೂ ಆ ಅರಳಿ ಎಲೆ ಗೋಲಾಕಾರವಾಗೇ ಇತ್ತು, ಅದಕ್ಕೆ ಕುಡಿ ಇರಲಿಲ್ಲ. ಯಾವಾಗ 19ನೇ ಶತಮಾನದ ಆರಂಭದ ಕಾಲದಾಗ ಒಂದು ಇಡೀ ಸಮಾಜ ಮತ್ತು ಪುನರುತ್ಥಾನ ಮಾಡ್ಬೇಕಂತೇಳಿ ಆಗ 1904ನೇ ಇಸ್ವಿ ಒಳಗೆ ಪುನಃ ಒಂದು ಮೀಟಿಂಗ್ ಮಾಡಿದರು. ಅವಾಗ 140 ಮಂದಿ ಒಂದು ಆಲ್ ಇಂಡಿಯಾದೊಳಗೆ ಎಲ್ಲ ಮಂದಿನ ಕರೆದು ಒಂದು ಸಮಾಜ ಸಂಘಟನೆ ಮಾಡಿದರು. ಒಂದು ವಿಶೇಷ ನಿಮಗೆ ಹೇಳ್ತೇನೆ, ಅಂಥ ಒಂದು ಮಹತ್ವದ ಕೆಲಸದೊಳಗೆ, ಅಂಥ ಒಂದು ಪುಣ್ಯ ಕೆಲಸದೊಳಗೆ, ಆ ಪುನರುತ್ಥಾನ ಕೆಲಸದೊಳಗೆ ನಮ್ಮ ಹೊಸಟ್ಟಿ ಸಮಾಜದಿಂದ 3 ಜನ ನಿರ್ದೇಶಕರಿದ್ದರು ಅವಾಗ ಆ ಕಮಿಟಿಯೊಳಗೆ. ಗಂಗಪ್ಪ ರಾಯಪ್ಪ ಸಿಂಗಾರಿ, ಭೀಮರಾಯಪ್ಪ ಭಂಡಾರಿ, ಆಮೇಲೆ ಇನ್ನೊಬ್ಬರು ಚೋಪಡಿ ಅಂತ ಹೇಳಿ. ಈ 3 ಕುಟುಂಬದವರು ಪುನಃ.
ಮತ್ತೆ ನಾವು ಹಂಪಿ ಮಠ ಕಟ್ತೇವೆ, ಮತ್ತೆ ಅದನ್ನು ಪುನರುತ್ಥಾನ ಮಾಡ್ತೇವೆ, ಮತ್ತೆ ಅದನ್ನು ಜೀವಂತ ಮಾಡ್ತೇವೆ ಅಂತ ಹೇಳಿ ಈ ಮಾರ್ಗಶಿರ ಶುದ್ಧ ಪಂಚಮಿ ದಿನ ನಾವು ಗುರುವಿನ ಜಯಂತಿ ಮಾಡ್ತಾ ಮಾಡ್ತಾ ನಮ್ಮ ಸಮಾಜ ಮುಂದುವರಿಸೋಣ ಅಂತ ಹೇಳಿ ಅವಾಗ ತೀರ್ಮಾನ ಮಾಡ್ತಾರೆ. ಅವಾಗಿನ ಈ ಒಂದು ತೀರ್ಮಾನದೊಳಗೆ ನಮ್ಮ ಹೊಸಟ್ಟಿ ಸಮಾಜದವರು ಮೂರು ಜನ ಅದಾರ ಅನ್ನೋದನ್ನ ನಾವು ನಿಜವಾಗಿ ಹೆಮ್ಮೆ ಪಡ್ಬೇಕು. ನಾನು ಶತಮಾನೋತ್ಸವ ಕಾರ್ಯಕ್ರಮವನ್ನು ಅದ್ರ ಬಗ್ಗೆ ಹೇಳಿದ್ದೆಲ್ಲ. ಪುನಃ ಆ ಒಂದು ಮೂರು ಜನರಿಂದ ಇವತ್ತು ಸಮಾಜ ಉತ್ತರ karnataka ದಾಗ ನಮ್ಮ ಬೆಳಗಾವಿ ಜಿಲ್ಲೆಯೊಳಗೆ ನಮ್ಮಲ್ಲೇ ಐತಂತಂದ್ರೆ ಒಂದು ವಿಶೇಷ. ಅಂಥ ಒಂದು ಪುಣ್ಯಾತ್ಮರು ಇವತ್ತು ಮಾರ್ಗಶಿರ ಶುದ್ಧ ಪಂಚಮಿ ದಿನ ಇವತ್ತು ನಾವು ಮಾಡತ್ತಿದ್ದೀವಿ. ಅದರ ಪ್ರಕಾರ ನಾನು ದೇವಲ್ ಮಹರ್ಷಿ ಜಯಂತಿ ಮಾಡ್ತೀವಿ, ದಾಸರಾಯ ಜಯಂತಿ ಮಾಡ್ತೀವಿ. ಏನೋ ನಮ್ಮ ಇತಿಮಿತಿ ಒಳಗೆ ನಮ್ಗೆ ಎಷ್ಟು ಸಾಧ್ಯವೋ ಅಷ್ಟು ಮಾಡಾಕತ್ತಿದ್ದೀವಿ. ಇದ್ರ ಬಗ್ಗೆ ಹೇಳಕ್ಕೆ ಇನ್ನೂ ಸ್ಟೋರಿ ಭಾಳ ಅದ, ಅದು ಗಂಟೆಗಟ್ಟಲೆ ಬೇಕು. ಆದ್ರೆ ಈಗ ಬೇಡ, ಮತ್ತೊಂದು ಅಂತ ಅವಕಾಶ ಸಿಕ್ಕಾಗ ಪುನಃ ನಾನು ಮತ್ತೆ ಹೆಚ್ಚಿನ ವಿಷಯಗಳನ್ನು ಹೇಳ್ತೇನೆ. ಇದಕ್ಕೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ.
ನಾವು ಶಂಕರ ಮಾಮ ಬುಚಡಿ ಅವ್ರು ಹೇಳ್ದಂಗೆ ಭಾಳಷ್ಟು ವರ್ಷ ಹಿಂದಿನಿಂದ ಈಗ 1904ರಾಗ ಏನವರು ಹಂಪಿ ಹೇಮಕೂಟದೊಳಗೆ ಮತ್ತೊಂದು ಸಲ ನಾವು ಇದನ್ನು ಮಾಡ್ಕೇಸಿ ಇದು ಮಾಡ್ತಾರೆ. ಅವಾಗಿಂದ ಇಲ್ಲಿವರೆಗೆ ನಾವು ಗುರುವಿನ ವಾರ ಆಚರಣೆ ಮಾಡ್ತಾ ಅವ್ರು ಹೇಳ್ದಂಗೆ ನಮಗೆ ಗುರುವಿನ ವಾರ ಅಂದ್ರೆ ಏನು ಗೊತ್ತಿಲ್ಲ, ಒಟ್ಟು ನಮ್ಮ ಗುರು ಅವ್ರದ್ದೊಂದು ಜಯಂತಿಪ್ಪ ಇಷ್ಟು ಮಾತ್ರ ನಮ್ಗೆ ಗೊತ್ತಿತ್ತು. ಅದ್ರ ಹಿನ್ನೆಲೆ ನಮಗೆ ಗೊತ್ತಿರಾಕಿಲ್ಲ. ಅವರ ಒಂದು ಸಂಶೋಧನೆಯಿಂದ ನಮ್ಗೆ ಸವಿಸ್ತಾರವಾಗಿ ಇವತ್ತು ಹೇಳಿದಾರ. ಅದಕ್ಕೆ ತಾವೆಲ್ಲರೂ ಕೂಡ ಇವತ್ತಿನ ಒಂದು ದಿನಾಚರಣೆ ಏನೈತಲ್ಲ ಅದು ಭಾಳ ಶ್ರದ್ಧಾ ಭಕ್ತಿ ಪೂರ್ವಕವಾಗಿ ತಮ್ಮ ತಮ್ಮ ಮನೆಯೊಳಗೆ ಆಚರಣೆ ಮಾಡ್ಬೇಕಂತ ನಾ ಸಮಾಜ ಪರವಾಗಿ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ಕೋತೀನಿ. ಅದೇ ರೀತಿ ಇವತ್ತು ಸಂಜೆಗೆ 7 ಗಂಟೆಗೆ ದೀಪೋತ್ಸವ ಕಾರ್ಯಕ್ರಮ ಅದ. ದಯವಿಟ್ಟು ಎಲ್ಲ ಹೆಣ್ಮಕ್ಳದು ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮದೊಳಗೆ ಭಾಗಿಯಾಗ್ರಿ ಅಂತ ನಾನು ತಮ್ಮಲ್ಲಿ ವಿನಂತಿಸ್ತಾ, ಇವತ್ತಿನ ಈ ಪ್ರಸಾದ ಹಂಚಿಕೆ ಮೂಲಕ ಇವತ್ತಿನ ಕಾರ್ಯಕ್ರಮವನ್ನು ಇಲ್ಲಿ ನಾ ಈ ವಿರಾಮ ಕೊಡ್ತೇನೆ. ಮತ್ತು ಸಂಜೆ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಮತ್ತೊಮ್ಮೆ ತಮ್ಮಲ್ಲಿ ವಿನಂತಿ ಮಾಡ್ಕೋತೇನೆ, ಹೆಚ್ಚಿನ ಸಂಖ್ಯೆಯಲ್ಲಿ ಬಂದ ಈ ಕಾರ್ಯಕ್ರಮವನ್ನು ನೆರವೇರಿಸೋಣ ಅಂತೇಳಿ ನಿಮ್ಮಲ್ಲಿ ಇದನ್ನು ವಿನಂತಿ ಮಾಡ್ಕೋತಾ ನಾನು ಯಾರು ಮಾತು.